Friends, good morning. ಇವತ್ತು ನಾನು ಹೆಸರು ಕಾಳು ಉದುಕ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಒಂದು ಗ್ಲಾಸಷ್ಟು ಹೆಸರು ಕಾಳು. ಈಗ ಮಾಡೋದು ತೋರಿಸ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಒಂದು ಎರಡು ವಿಸಲ್ಲು ಕೂಗಿಸ್ತೀನಿ ಹೆಸರು ಕಾಳನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ ಉಪ್ಪನ್ನ. ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ವಿಸಲ್ ಆದರೆ ಹೆಸರು ಕಾಳು ಬೆಂದೋಗುತ್ತೆ. ಈಗ ಇದಕ್ಕೆ ಖಾರಕ್ಕೆ ಏನೇನು ಬೇಕು ಉದುಕಕ್ಕೆ ಅಂತ ಈಗ ನೋಡ್ಕೊಳೋಣ. ಹಸಿಮೆಣಸಿನ್ಕಾಯಿ ಹುರ್ಕೋಬೇಕು. ಈಗ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ ಇದಕ್ಕೆ. ನೀಟಾಗಿ ಇದು ಚೆನ್ನಾಗಿ ಹುರಿಬೇಕು. ಉದುಕ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಸಾಂಬಾರು. ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಮಾಡ್ಕೋಬೋದು. ಈಗ ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ, ಇಲ್ಲ ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ ಹೆಸರು ಕಾಳು ಉದುಕ. ಮತ್ತು ವಿಟಮಿನ್ಸ್ ತುಂಬ ಇರುತ್ತೆ ಹೆಸರು ಕಾಳಲ್ಲಿ. ಈ ಥರ ಹುರಿಬೇಕು ಫ್ರೆಂಡ್ಸ್ ಹಸಿಮೆಣಸಿನ್ಕಾಯಿ. ಈಗ ಮತ್ತು ಟೊಮೊಟೊ ಹುರ್ಕೋಬೇಕೀಗ. ಈಗ ಟೊಮೊಟೊ ಹುರಿತಾ ಇದ್ದೀನಿ. ದೊಡ್ಡದಿದ್ದರೆ ಒಂದು ಹಾಕ್ಕೊಳ್ಳಿ, ಚಿಕ್ಕದಿದ್ದರೆ ಎರಡು. ಅದಕ್ಕೆ ಸ್ವಲ್ಪ ಆಯಿಲ್, ಅದಕ್ಕೆ ಮಿಕ್ಸ್ ಕ್ಲೋಸ್ ಮಾಡಿ ಈ ಥರ ಥರ ಈ ಥರ ಆಗಬೇಕು ನೋಡಿ ಹೆಸರು ಕಾಳು. ಇದನ್ನೀಗ ಸೋಸ್ಕೊತೀನಿ. ಥರ ನೋಡಿ, ಈ ಥರ ಸಾಂಬಾರಿಗೆ ಸ್ವಲ್ಪ ಹೆಸರು ಕಾಳು ಹಾಕ್ಕೋಬೇಕು, ಉದಕ ಮಂದ ಬರುತ್ತೆ ನೋಡಿ. ಕೊತ್ತಂಬರಿ, ಹಾಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆ ಹಾಕಿದ್ದೆ, ಅದನ್ನು ಈಗ ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಈ ಥರ ಹುಣಸೆಹಣ್ಣಿನ ರಸ ನೋಡಿರಿ, ಈ ಥರ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಕಾಲು ಸ್ಪೂನ್ ಜೀರಿಗೆ. ಈಗ ಟೊಮೊಟೊ ನೋಡಿ ಈ ಥರ ಫ್ರೈ ಆಗಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು.
ಈಗ ಹೆಸರು ಕಾಳನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಗುಗ್ಗರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಹೆಸರು ಕಾಳಿಗೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು, ಅದನ್ನು ಹಾಕಿದ್ದೀನಿ. ಈಗ ಅದಕ್ಕೆ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಜಾಸ್ತಿ ನುಣ್ಣಗೆ ಬೇಡ, ತರಿ ತರಿಯಾಗಿ ಮಾಡ್ಕೊಳ್ಳೋಣ. ಗುಗ್ಗರಿಗೆ ಅಂದರೆ ಹೆಸರು ಕಾಳು ಇದಕ್ಕೆ ಒಗ್ಗರಣೆ ಇದು. ಈ ಥರ ರುಬ್ಕೋಬೇಕು ನೋಡಿ, ತರತರಿ ಈ ಥರ ತರ್ತರಿಯಾಗಿರಬೇಕು. ಈಗ ಉದಕಕ್ಕೆ ಇದನ್ನು ಕಲಿಸ್ಕೊಳ್ಳೋಣ ಈ ಥರ. ನೋಡಿ ಫ್ರೆಂಡ್ಸು, ಇದು ಒಗ್ಗರಣೆ ಹಾಕಿರೋ ಗುಗ್ಗರಿಗೆ ನೋಡಿ ಕಾಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ತುರಿದಿರೋ ಹಸಿ ಕಾಯಿ ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಹೆಸರು ಕಾಳು ಗುಗ್ಗರೆ ರೆಡಿ. ಈಗ ಒಂದು ಸ್ವಲ್ಪ ಉದ್ಕಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಆಯಿಲ್ ಮತ್ತು ಸಾಸಿವೆ, ಜೀರಿಗೆ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಉದ್ಕ ಬಿಸಿ ಹೆಸರು ಕಾಳು ಮತ್ತು ಮುದ್ದೆ. ಒಂದು ಟೈಮ್ ಮಾಡ್ಕೊಳ್ಳಿ. ನಾನು ಯಾವ ಥರ ತೋರಿಸಿದ್ದೀನಿ ಆ ಥರ ಸಿಂಪಲಾಗಿ ಭಾಳ ಚೆನ್ನಾಗಿರುತ್ತೆ. ಉದ್ಕಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಉದಕ ರೆಡಿ. ಸ್ವಲ್ಪ ಮಳ್ಳಿಸ್ಕೊಳ್ಳಿ ಇದನ್ನು, ಅಂದರೆ ಕುದಿಸ್ಕೊಳ್ಳಿ. ನೋಡಿ ರೆಡಿ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಮುದ್ದೆ ಮಾಡ್ತೀನಿ. ಸೂಪರ್ ಕಾಂಬಿನೇಷನ್ ಮುದ್ದೆಗೆ ಉದಕ ಮತ್ತು ಹೆಸರು ಕಾಳು.